ನಾರಾಯಣ ಶಕ್ತಿ ನಾರಾಯಣ ತತ್ವ. ಯಾವ ಅಗೋಚರ ಶಕ್ತಿಯು ಹೊರಗೆ ಒಳಗೆ ಎರಡೂ ಕಡೆಗಳಲ್ಲಿ ವ್ಯಾಪಿಸಿ ಕೆಲಸ ಮಾಡುತ್ತಿರುತ್ತದೋ ಅದೇ ನಾರಾಯಣ ತತ್ವ ಎಂದು ಯಜುರ್ವೇದ ತಿಳಿಸುತ್ತಿರುವ ನಿಗೂಢ ರಹಸ್ಯ ಇದು. ಇದು ಯೋಗ ಸಾಧನೆಯಿಂದ ದಿವ್ಯ ದೃಷ್ಟಿಯಿಂದ ಕೇವಲ ಮನುಷ್ಯನ ಬುದ್ಧಿಗೆ ನಿಲುಕದ ಅತೀತವಾದ ಸೃಷ್ಟಿ ರಹಸ್ಯ. ಈ ರಹಸ್ಯವನ್ನು ತಪಸ್ಸಿನಿಂದ ಸಾಧಿಸಿಕೊಂಡು ನಾರಾಯಣ ಶಕ್ತಿ ಎಂದು ಹೆಸರಿಟ್ಟರು ಪ್ರಾಚೀನ ಋಷಿಗಳು. ಕೆಲವರು ದೇವರು ಇದ್ದಾನೆ ಎಂದು ನಂಬುತ್ತಾರೆ, ಮತ್ತೆ ಕೆಲವರು ನಂಬುವುದಿಲ್ಲ. ಭಿನ್ನಾಭಿಪ್ರಾಯಗಳು, ಭಾವನೆಗಳು ಅನಾದಿ. ಆದರೆ ಒಂದು ಮಾತಂತೂ ಸ್ಪಷ್ಟ, ಪ್ರತಿಯೊಬ್ಬರೂ ತಾವು ಜೀವಂತವಾಗಿ ಇದ್ದೇವೆ ಅನ್ನೋ ಒಂದು ವಿಷಯವನ್ನು ಮಾತ್ರ ಒಪ್ಪಲೇಬೇಕು. ಅಂದರೇನು? ಬದುಕಿರುವುದರ ಬಗ್ಗೆ ನಂಬುತ್ತಾನೆ, ಈ ನಿಟ್ಟಿನಲ್ಲಿ ಎರಡು ಮಾತಿಲ್ಲ. ಮತ್ತೆ ಈ ನಂಬಿಕೆಗೆ ಆಧಾರವೇನು? ನಾವು ಬದುಕಿರುವುದೇ ಆದರೆ ನಾವು ಬದುಕಿರುವುದಾಗಿ ಅನುಭವವಾಗುತ್ತದೆ ನಮಗೆ ಒಂದು. ಇದು ಎಲ್ಲರೂ ತಿಳಿದ ಸತ್ಯ. ನಾವು ಬದುಕಿರುವುದು ಅಂದರೇನು? ನಮಗೊಂದು ಶರೀರವಿದೆ. ಬದುಕಿರುವುದು ಅಂದರೆ ಇದೇನಾ? ಹೌದು. ಸತ್ತು ಹೋದವನ ಶರೀರವನ್ನು ಶವ ಎನ್ನುತ್ತೇವೆ. ಅವನನ್ನು ಮನುಷ್ಯ ಅಂತ ಕರೆಯುವುದಿಲ್ಲ, ಇಂತಹ ವ್ಯಕ್ತಿ ಅನ್ನುವುದಿಲ್ಲ. ಇದು ಇಂತಹ ವ್ಯಕ್ತಿಯ ಶರೀರ ಎನ್ನುತ್ತೇವೆ. ಮತ್ತೆ ವ್ಯಕ್ತಿಗೂ ಶರೀರಕ್ಕೂ ಇರುವ ವ್ಯತ್ಯಾಸವೇನು? ಇದು ಎಲ್ಲಿದೆ? ಬದುಕಿರುವವನಿಗೂ ಸತ್ತವನಿಗೂ ವ್ಯತ್ಯಾಸ ಎಲ್ಲಿದೆ? ಅಂದರೆ ಅದು ಶರೀರದಲ್ಲಿ ಅಲ್ಲ, ಮತ್ತೆ ಎಲ್ಲಿದೆ? ಸೂಕ್ಷ್ಮವಾಗಿ ಪರಿಶೀಲಿಸಿ ನೋಡಿದರೆ ಕಾಲುಗಳು, ಕೈಗಳು, ಮೂಗು, ಮುಖ ಹೀಗೆ ಎಲ್ಲ ಅಂಗಾಂಗಗಳು ನಿದ್ದೆ ಮಾಡುತ್ತಿರುವ ಮನುಷ್ಯನಿಗೆ ಸತ್ತು ಹೋದ ಶವಕ್ಕೆ ಏನೂ ವ್ಯತ್ಯಾಸವಿಲ್ಲ. ಆಕಾರದಲ್ಲಿ ಎರಡೂ ಸಮಾನವಾಗಿರುತ್ತವೆ. ಮತ್ತೆ ಈ ವ್ಯತ್ಯಾಸ ಎಲ್ಲಿದೆ? ಮೇಲೆ ನೋಡಿದಾಗ ಇಬ್ಬರಲ್ಲೂ ಕೂಡ ಚೈತನ್ಯ ಕಾಣುವುದಿಲ್ಲ. ಅಂದರೆ ತಾನು ಎನ್ನುವ ವಿಷಯ ಇಬ್ಬರಲ್ಲೂ ಹೊಳೆಯುವುದಿಲ್ಲ. ಇದರಲ್ಲಿ ಕೂಡ ಎರಡೂ ಸಮಾನವೇ. ಆದರೆ ಸೂಜಿಯಿಂದ ಚುಚ್ಚಿದಾಗ ನಿದ್ದೆ ಮಾಡುತ್ತಿದ್ದವನ ಶರೀರ ಚುರ್ರ ಎಂದೊಡನೆ ಬೆಚ್ಚಿ ಬೀಳುತ್ತಾನೆ. ಇದು ಶವಕ್ಕೆ ಇರುವುದಿಲ್ಲ. ಅಂದರೆ ಶರೀರದಲ್ಲಿ ಒಂದು ಪ್ರತಿಕಾರ ಶಕ್ತಿ ಇದೆ ಎಂದಾಯಿತು ಅಲ್ಲವೇ? ಇದು ಮೊದಲ ವ್ಯತ್ಯಾಸ. ಹೀಗೆ ಪರಿಶೀಲಿಸುತ್ತಾ ಹೋದರೆ ಮುಖ್ಯವಾಗಿ ತಿಳಿಯುವುದು ಏನೆಂದರೆ ಎರಡರ ನಡುವೆ ವ್ಯತ್ಯಾಸ ಪದಾರ್ಥದಲ್ಲಿ ಇಲ್ಲ. ಅಂದರೆ ಮೇಲೆ ಕಣ್ಣಿಗೆ ಕಾಣಿಸುವ ವ್ಯತ್ಯಾಸ ಏನೂ ಇಲ್ಲ. ಆದರೆ ಒಂದರಲ್ಲಿ ಹೃದಯ ಹೊಡೆದುಕೊಳ್ಳುತ್ತದೆ, ನಡೆಯುತ್ತಿರುವ ಗಡಿಯಾರದಂತೆ. ಕಿವಿಯೊಟ್ಟು ಕೇಳಿದರೆ ಲಬ್ ಡಬ್ ಎಂದು ಒಳಗಡೆ ಏನೋ ಆಡುತ್ತಿರುತ್ತದೆ, ಅದು ಹೃದಯದ ಬಡಿತ. ಹಾಗೆಯೇ ಎರಡು ಗುಂಡಿಗೆಗಳನ್ನು ಪರಿಶೀಲಿಸಿದರೆ ಎರಡೂ ಕೂಡ ಮೇಲೆ ಮಾಂಸದ ಮುದ್ದೆಗಳ, ಅವುಗಳ ಪದಾರ್ಥಗಳಲ್ಲಿ ಕೂಡ ವ್ಯತ್ಯಾಸವಿಲ್ಲ. ಆದರೆ ಅವುಗಳ ಪದಾರ್ಥಗಳ ಹಿಂದೆ ಆ ಹೃದಯವನ್ನು ಬಡಿದುಕೊಳ್ಳುವಂತೆ ಮಾಡುವ ಸ್ಪಂದನ, ವೈಬ್ರೇಷನ್ ಒಂದು ಇದೆ. ಇದನ್ನು ಸಂಸ್ಕೃತದಲ್ಲಿ ಚೇತನ ಎಂದಿದ್ದಾರೆ. ಇದನ್ನು ಕಣ್ಣಿಗೆ ಕಾಣಿಸುವುದಿಲ್ಲ.
ಗಡಿಯಾರದಲ್ಲಿನ ಸ್ಪ್ರಿಂಗನ್ನು ನೋಡಬಹುದೇ ಹೊರತು ಸ್ಪ್ರಿಂಗ್ಗೆ ಕೊಟ್ಟ ಕೀ ಕಣ್ಣಿಗೆ ಕಾಣಿಸುವುದಿಲ್ಲ. ಕೊಟ್ಟ ಕೀ ನಿಂತು ಹೋದ ಕೂಡಲೇ ಗಡಿಯಾರ ನಿಂತು ಬಿಡುತ್ತದೆ. ಹಾಗೆಯೇ ಉಸಿರಿನ ಚೀಲಗಳು ಬುಸ್ಸೆನ್ನುತ್ತಾ ಕಮ್ಮಾರನ ಕುಲುಮೆಯ ತಿದ್ದಿಯಂತೆ ಒಳಗೂ ಹೊರಕ್ಕೂ ಗಾಳಿಯನ್ನು ಕಳುಹಿಸುತ್ತಿರುತ್ತದೆ. ಆದರೆ ಈ ಉಸಿರು ಚೀಲಗಳ ಕೆಲಸವೇ ಶವಕ್ಕೂ ನಿದ್ದೆ ಮಾಡುತ್ತಿರುವವನಿಗೂ ಕಾಣಿಸುತ್ತಿರುವ ವ್ಯತ್ಯಾಸ. ಅವುಗಳನ್ನು ನಡೆಸುವ ಶಕ್ತಿ ವಿದ್ಯುತ್ನಂಥದ್ದು. ಅದು ದೇಹದೊಳಕ್ಕೆ ಪ್ರವಹಿಸುತ್ತದೆ. ಇದೇ ಶರೀರದಲ್ಲಿನ ಎಲ್ಲ ಅಂಗಾಂಗಗಳನ್ನು ಒಟ್ಟಾಗಿಸಿ ಒಬ್ಬ ವ್ಯಕ್ತಿಯನ್ನಾಗಿ ಕೆಲಸ ಮಾಡಿಸುತ್ತದೆ. ಹೊಟ್ಟೆ, ಮೂತ್ರಕೋಶ, ರಕ್ತನಾಳಗಳು, ಮೆದುಳು ಹೀಗೆ ಯಾವುದಕ್ಕೆ ಅದು ಬೇರೆ ಬೇರೆಯಾಗಿ ಕೆಲಸ ಮಾಡುತ್ತಿದ್ದರೂ ಪ್ರತಿ ಅಂಗಾಂಗ ನಾನು ಬೇರೆ, ನನಗೆ ಬೇರೆ ಅಂಗಾಂಗಗಳೊಂದಿಗೆ ಸಂಬಂಧವಿಲ್ಲ ಎಂದು ಕೂರುವುದಿಲ್ಲ. ಎಲ್ಲ ಕೆಲಸಗಳನ್ನು ಒಟ್ಟಾಗಿಸಿ ಮಾಡುವ ವಿದ್ಯುತ್ನಂತಹದ್ದೇ ಯಾವುದೋ ಶಕ್ತಿ ಶರೀರದಲ್ಲಿ ಹರಡಿರುವಂತೆ ತಿಳಿಯುತ್ತದೆ. ಇದಕ್ಕೆ ಒಂದು ಪುಟ್ಟ ಪ್ರಯೋಗ ಮಾಡಬಹುದು. ನಿದ್ದೆ ಮಾಡುತ್ತಿರುವವನು ಸೂಜಿಯಿಂದ ಕಾಲಿನ ಮೇಲೆ ಚುಚ್ಚಿದರೆ ಬೆಚ್ಚಿ ಬೀಳುತ್ತಾನೆ. ಕೈ ಮೇಲೆ ಚುಚ್ಚಿದರೂ ಬೇರೆ ಎಲ್ಲೇ ಚುಚ್ಚಿದರೂ ಹಾಗೆಯೇ ಬೆಚ್ಚಿ ಬಿದ್ದು ಏಳುತ್ತಾನೆ. ಹಾಗೆಯೇ ಹೊಟ್ಟೆಯಲ್ಲಿ ನೋವಾದರೂ ತಲೆಯಲ್ಲಿ ನೋವಾದರೂ ಆ ಒಂದು ಅಂಗ ಮಾತ್ರವೇ ಬಾಧೆ ಬಿದ್ದು ಸುಮ್ಮನಿರುವುದಿಲ್ಲ. ನೋವು ಆ ಅಂಗವೊಂದಕ್ಕೆ ಇದ್ದರೂ ಬಾಧೆ ಮಾತ್ರ ಆ ಶರೀರದಲ್ಲಿ ಎಲ್ಲೆಡೆಗೂ ಹರಡಿಕೊಂಡಿರುವ ವ್ಯಕ್ತಿಗೆ ಶರೀರದಲ್ಲಿ ಹರಡಿರುವ ಆತನೇ ನೋವನ್ನು ಅನುಭವಿಸುತ್ತಾನೆ. ಅಂದರೆ ಬೇರೆ ಬೇರೆಯಾಗಿ ಕೆಲಸ ಮಾಡುತ್ತಿದ್ದರೂ ಆತನ ಅಂಗಾಂಗಗಳನ್ನೆಲ್ಲ ಒಟ್ಟಾಗಿಸುತ್ತಾ ವಿದ್ಯುತ್ನಂತೆ ಗುಂಡಿಗೆಯನ್ನು ಉಸಿರುನಾಳಗಳನ್ನು ಕೆಲಸ ಮಾಡಿಸುತ್ತಾ ನಿದ್ದೆಯಲ್ಲಿದ್ದ ಶರೀರವನ್ನು ಸಾವು ಬಾರದಂತೆ ಒಳಗಡೆ ಇದ್ದು ಕಾಪಾಡುತ್ತಾ ಆತನಿಗೆ ಎಚ್ಚರವಾಗುವ ತನಕ ಕಾಪಾಡುತ್ತಿರುವುದು ಯಾವುದೋ ಒಂದು ಇದೆ. ಅದು ಶರೀರವಲ್ಲ, ಶರೀರದಲ್ಲಿ ಇದೆ. ಅದು ಕಣ್ಣಿಗೆ ಕಾಣಿಸುವ ಪದಾರ್ಥವಲ್ಲ, ಗಾಳಿಯಂತೆ ಶ್ವಾಸದಂತೆ ಸೂಕ್ಷ್ಮವಾದದ್ದು, ಅದೃಶ್ಯವಾದದ್ದು. ಅದು ಶರೀರದಲ್ಲಿ ನಿಂತಿರುವಷ್ಟು ಹೊತ್ತು ಶರೀರ ಸಜೀವವಾಗಿ ಕೆಲಸ ಮಾಡುತ್ತಿರುತ್ತದೆ. ಅದು ಹೊರಗೆ ಹೋದ ಮರುಕ್ಷಣ ಶರೀರವನ್ನು ಶವ ಅನ್ನುತ್ತೇವೆ. ಅದು ಕೊಳೆತು ಹೋಗುತ್ತದೆ, ಇರುವುದಿಲ್ಲ. ಅಂದರೆ ಅರ್ಥ, ಇದು ಶರೀರವನ್ನು ಕೊಳೆಯದಂತೆ ನಶಿಸದಂತೆ ಅದಕ್ಕೆ ಒಂದು ಸ್ಥಿತಿಯನ್ನು ಕಲ್ಪಿಸಿ ನಿಂತಿರುತ್ತದೆ. ಅಷ್ಟೇ ಅಲ್ಲ, ಇದು ತನ್ನನ್ನು ತಾನು ಶರೀರದಿಂದ ಉಪಸಂಹರಿಸಿಕೊಂಡಾಗ ಆ ಶರೀರಕ್ಕೆ ನಾಶವನ್ನು ಇಲ್ಲವೇ ಸಂಹಾರವನ್ನು ಉಂಟಾಗಿಸುತ್ತದೆ. ಅಷ್ಟೇ ಅಲ್ಲದೆ ಈ ಶರೀರ ಎನ್ನುವುದು ಹುಟ್ಟುವುದಕ್ಕೆ ಮೊದಲೇ ಈ ಶಕ್ತಿ ಗರ್ಭದಲ್ಲಿ ಪ್ರವೇಶಿಸಿ ಸೂಕ್ಷ್ಮವಾದ ಬಟ್ಟೆಯಲ್ಲಿದ್ದು ಅದನ್ನೇ ಶರೀರವನ್ನಾಗಿ ತೆಗೆದುಕೊಂಡು ತನ್ನ ಸುತ್ತಲೂ ಸರ್ವಾಂಗಗಳನ್ನು ನಿರ್ಮಿಸಿಕೊಳ್ಳುತ್ತದೆ. ಅಂದರೆ ಈ ಮಾಂಸ, ಸ್ನಾಯುಗಳು, ಮೂಳೆಗಳು, ಚರ್ಮದಿಂದ ಇಷ್ಟು ಪಾಂಡುಗಳ ಭಾರವಿರುವ ಶರೀರವನ್ನು ಸೃಷ್ಟಿಸಿದ್ದು ಕೂಡ ತಾನೇ. ಅಂದರೆ ತಾನೇ ಈ ಶರೀರವನ್ನು ಕೂಡ ಸೃಷ್ಟಿಸುತ್ತದೆ. ಶವವನ್ನು ಮೇಲಕ್ಕೆ ಎತ್ತಬೇಕೆಂದು ಪ್ರಯತ್ನಿಸಿದರೂ ಸಹ ಅದು ತನ್ನಷ್ಟಕ್ಕೆ ತಾನೇ ಏಳುವುದಿಲ್ಲ. ನಾಲ್ವರು ಮನುಷ್ಯರು ಹೊರದ ಹೊರತು ಎತ್ತಲಾಗುವುದಿಲ್ಲ. ಇಷ್ಟು ಭಾರವನ್ನು ಸಲೀಸಾಗಿ ಏಳುವುದು, ಆ ಭಾರ ಹೊರುವುದು ಅನ್ನೋ ಕೆಲಸ ಕೂಡ ಇದೆ ತಾನು ಮಾಡುತ್ತದೆ. ಹೀಗೆ ಕಣ್ಣಿಗೆ ಕಾಣಿಸದ ಈ ಶಕ್ತಿ ಇಷ್ಟು ಜನ ಸೇರಿ ಹೊರಲಾಗದ ಆ ಶವವನ್ನು ಎಬ್ಬಿಸಿ ನಿಲ್ಲಿಸುತ್ತದೆ. ಅಷ್ಟೇ ಅಲ್ಲದೆ ಇದು ಒಂದು ಮೋಟಾರ್ನಂತೆ, ಸೈಕಲ್ನಂತೆ ಆ ಶರೀರವನ್ನು ಒಳಗಿದ್ದು ನಡೆಸುತ್ತದೆ. ಇವೆಲ್ಲವೂ ಕೂಡ ಆ ಅದೃಶ್ಯ ಸ್ಪಂದನ ಇಲ್ಲವೇ ವೈಬ್ರೇಷನ್ ರೂಪದಲ್ಲಿ ಕೆಲಸ ನಿರ್ವಹಿಸುತ್ತಿರುವ ಒಂದು ವಿದ್ಯುತ್ನಂತಹ ಶಕ್ತಿ ಮಾಡುತ್ತಿರುವ ಕೆಲಸವೇ ಆಶ್ಚರ್ಯ. ಕಾಣಿಸದ ಆ ವಿದ್ಯುತ್ನಂತಹ ತಾನು ಕಾಣಿಸುವ ಈ ಶರೀರವನ್ನು ಕೆಲಸ ಮಾಡಿಸುತ್ತದೆ. ಆದರೆ ಎಲ್ಲಕ್ಕಿಂತಲೂ ಮುಖ್ಯವಾದ ವ್ಯತ್ಯಾಸ ಇನ್ನೊಂದಿದೆ. ಅದು ತನ್ನನ್ನು ತಾನು ತಿಳಿದುಕೊಳ್ಳುವ ಶಕ್ತಿ. ಇದು ತುಂಬ ಮುಖ್ಯವಾದದ್ದು. ಬದುಕಿರುವ ಮನುಷ್ಯನಲ್ಲಿದ್ದು ಇದು ತನ್ನ ಶರೀರವನ್ನು ತಾನು ನೋಡಬಲ್ಲದು, ತನ್ನ ಅಂಗಾಂಗಗಳನ್ನೆಲ್ಲ ಬೇರೆ ಬೇರೆಯಾಗಿ ನೋಡಬಲ್ಲದು. ಅಷ್ಟೇ ಅಲ್ಲ, ಬೇರೆ ಬೇರೆಯಾಗಿರುವ ಅಂಗಾಂಗಗಳನ್ನೆಲ್ಲ ಒಟ್ಟಾಗಿಸಿ ತಾನು ಎಲ್ಲವನ್ನೂ ತಿಳಿದುಕೊಳ್ಳುತ್ತಿದ್ದಾನೆ. ಆ ತಿಳಿದುಕೊಂಡ ತಾನು ಶರೀರವನ್ನು ಬಿಟ್ಟೊಡನೆ ಅದರಿಂದ ಹೊರಬಂದು ಆ ಶರೀರ ಮನಸ್ಸು ಶವವಾಗಿ ಬದಲಾಗಿ ಬಿಡುತ್ತದೆ. ಅಂದರೆ ಬದುಕಿರುವಾಗ ಈ ಅಂಗಾಂಗಗಳನ್ನೆಲ್ಲ ನೋಡಿ ತಾನು ಎಂಬ ಭಾವನೆಯನ್ನು ನೆನಪು ಮಾಡಿಕೊಂಡ ಅಂಗಾಂಗಗಳೆಲ್ಲ ಶವಗಳಿಗೂ ಇದೆ. ಆದರೆ ತಾನು ಬೇರೆ, ಇದು ಅವುಗಳಿಗೆ ಅತೀತವಾದ ಶಕ್ತಿ ಬೇಕು. ಅಂದರೆ ಕಣ್ಣಿಗೆ ಕಾಣಿಸದ ಅತೀತವಾದ ಶಕ್ತಿ ಗಾಳಿಯಂತಹ ಒಂದಾನೊಂದು ತತ್ವ ಈ ಶರೀರದಲ್ಲಿ ಇದೆ. ಇದೇ ಬದುಕಿರುವ ಮನುಷ್ಯನಿಗೂ ಮರಣಿಸಿದ ಶವಕ್ಕೂ ಮಧ್ಯೆ ಇರುವ ವ್ಯತ್ಯಾಸ. ಇದಕ್ಕೆ ಯಾವ ಹೆಸರು ಇಡುವುದು ಎನ್ನುವುದು ವಿಷಯ ಮುಖ್ಯವಲ್ಲ. ಹೆಸರು ಇಡುವುದಲ್ಲ, ಅರ್ಥ ಮಾಡಿಕೊಳ್ಳಬೇಕು. ಇದನ್ನು ನಾವು ಯಾವ ಹೆಸರಿನಿಂದಲೂ ಕರೆಯುವುದಿಲ್ಲ. ಕೇವಲ ವೈದ್ಯರು ಪರೀಕ್ಷಿಸಿದಂತೆ ಪರಿಶೀಲಿಸುತ್ತೇವೆ. ಒಬ್ಬ ಶಾಸ್ತ್ರಜ್ಞನ ಅನುಭವದಂತೆ ಅರ್ಥ ಮಾಡಿಕೊಳ್ಳುತ್ತೇವೆ. ಹೀಗೆ ತಿಳಿದುಕೊಂಡರೆ ಏನು ತಿಳಿಯುತ್ತದೆ? ನಿದ್ದೆ ಮಾಡುತ್ತಿರುವ ಶರೀರದಿಂದ ಎಲ್ಲ ಕೆಲಸಗಳನ್ನು ಮಾಡಿಸುತ್ತಿರುವ ಅದೃಶ್ಯ ಆ ದೃಶ್ಯ ವಸ್ತುವೇ ಮನುಷ್ಯ. ನಮ್ಮ ನಿಜವಾದ ಅಸಲಿ ವ್ಯಕ್ತಿತ್ವ ಈ ವಿದ್ಯುತ್ನಂತಹ ಸೂಕ್ಷ್ಮವಾದ ತತ್ವರೂಪದಲ್ಲೇ ಅಡಗಿರುತ್ತದೆ. ಅದು ಶರೀರವಲ್ಲ. ಶವವನ್ನು ವೈದ್ಯರು ಕೊಯ್ದು ಎಷ್ಟೇ ಪರಿಶೀಲಿಸಿದರೂ ಯಾವ ವೈದ್ಯನೂ ಆಕಾಶದಂತಹ ಸೂಕ್ಷ್ಮವಾದ ಕಣ್ಣಿಗೆ ಕಾಣಿಸದ ಸ್ಪಂದನದಂತಹ ಈ ತತ್ವವನ್ನು ಹಿಡಿದುಕೊಳ್ಳಲಾರದೆ ಹೋದರು. ಈ ಪ್ರಪಂಚವೆಲ್ಲ ಸೇರಿ ಒಂದು ಶರೀರ ಅಂದುಕೊಳ್ಳೋಣ. ಈಗ ತಾನೇ ಒಂದು ಶರೀರವನ್ನು ಪರಿಶೀಲಿಸಿದಲ್ಲವೆಲ್ಲ, ಹಾಗೆಯೇ ಅದೇ ದೃಷ್ಟಿಯಲ್ಲಿ ಈ ಜಗತ್ತು ಅನ್ನೋ ಶರೀರವನ್ನು ಕೂಡ ಪರಿಶೀಲಿಸೋಣ. ಅದು ಹೇಗೆ? ಈ ಪ್ರಪಂಚದಲ್ಲಿ ಎಲ್ಲ ವಸ್ತುಗಳು ಅವುಗಳ ಪಾಡಿಗೆ ಅವು ಬೇರೆ ಬೇರೆಯಾಗೇ ಇದೆ. ಪರ್ವತಗಳು, ನದಿಗಳು, ಖಂಡಗಳು, ದೇಶಗಳು ಒಂದಕ್ಕೊಂದು ಸಂಬಂಧ ಇಲ್ಲವೇ ಇವೆ. ಇವೆಲ್ಲ ಒಂದು ಶರೀರದ ಅಡಿಗೆ ಊಹಿಸಿಕೊಳ್ಳುವುದು ಹೇಗೆ ಎಂಬ ಸಂಶಯ ಬರಬಹುದು ನಿಜ.
ಒಂದಕ್ಕೊಂದು ಸಂಬಂಧವಿಲ್ಲದೆ ಬೇರೆ ಬೇರೆಯಾಗಿದೆ. ಶರೀರದಲ್ಲಿನ ಅಂಗಾಂಗಗಳಂತೆ ಇದು ಹೇಗೋ ಅದನ್ನು ನೋಡೋಣ. ವೈದ್ಯರು ರಕ್ತವನ್ನು ಸೂಕ್ಷ್ಮದರ್ಶಿ ಮೈಕ್ರೋಸ್ಕೋಪ್ಯಲ್ಲಿ ಪರಿಶೀಲಿಸಿದರೆ ಅದರಲ್ಲಿ ಸಣ್ಣ ಸಣ್ಣ ಗುಂಡಾದ ಕೆಂಪಗಿರುವ ರಕ್ತಕಣಗಳು ಕೆಲವು ಸಾವಿರ ಕಾಣಿಸುತ್ತವೆ. ಈ ರಕ್ತಕಣಗಳು ಬದುಕಿರುವ ಮನುಷ್ಯನ ಹೃದಯದಂತೆ ಸ್ಪಂದನದಿಂದ ಹೊಡೆದುಕೊಳ್ಳುತ್ತಿರುತ್ತದೆ. ಅಂದರೆ ಗುಂಡಿಗೆ ಹೊಡೆದುಕೊಳ್ಳುತ್ತಿದ್ದರೆ ಎಂತಹ ಸ್ಪಂದನ ನಡೆಯುತ್ತದೆಯೋ ಹಾಗೆ ಉಸಿರು ಚೀಲಗಳಲ್ಲಿ ಮುಚ್ಚಿ ತೆರೆದುಕೊಳ್ಳುವ ಜೀವಸ್ಪಂದನ ಹೇಗೆ ನಡೆಯುತ್ತದೆಯೋ ಹಾಗೆ ಪ್ರತಿ ರಕ್ತಕಣಕ್ಕೂ ಜೀವವಿದೆ. ಪ್ರತಿಯೊಂದು ನಮ್ಮಂತೆಯೇ ಜೀವಿಸುತ್ತಿದೆ. ಅವು ರಕ್ತದಲ್ಲಿ ಈಜುತ್ತಾ ಪ್ರಯಾಣ ಮಾಡುತ್ತಿದೆ. ಆಕಾಶದಲ್ಲಿ ತೇಲಿ ಹೋಗುವ ಅಂತರಿಕ್ಷ ನೌಕೆಯಂತೆ ನಾವು ಆ ರಕ್ತ ಕಣಗಳಿಂದ ಕೂಡಿ ಶರೀರದೊಳಕ್ಕೆ ಪ್ರಯಾಣ ಮಾಡೋಣ. ಹೇಗಿರುತ್ತದೋ ನೋಡೋಣ. ಆ ಅನಂತವಾದ ಆಕಾಶದಲ್ಲಿ ಎತ್ತ ನೋಡಿದರೂ ಈ ನೀರಿನಂತಹ ದ್ರವ ಸಮುದ್ರದಂತೆ ಇರುತ್ತದೆ. ಅದು ಅಂತ್ಯವಿಲ್ಲದೆ ಎತ್ತ ನೋಡಿದರೂ ಕತ್ತಲೆ. ಅಲ್ಲಲ್ಲಿ ಥಳಥಳನೆ ಹೊಳೆಯುತ್ತಿರುವ ಆಕಾಶದಲ್ಲಿನ ನಕ್ಷತ್ರಗಳಂತೆ ಕೆಂಪು ಬಿಳುಪು ರಕ್ತಕಣಗಳು ದೂರದಿಂದ ಗೋಚರಿಸುತ್ತಿದೆ. ಅದನ್ನು ನೋಡಿದರೆ ಅಂತರಿಕ್ಷಯಾನ ಮಾಡುವವರಿಗೆ ದೂರದಲ್ಲಿರುವ ಅನೇಕ ಸೂರ್ಯರಂತೆ ಇರುತ್ತದೆ. ಆಗ ನಮಗೆ ಮಾನವ ಶರೀರದಲ್ಲಿ ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ರಕ್ತನಾಳಗಳ ಮೂಲಕ ಪ್ರಯಾಣ ಮಾಡುತ್ತಿದ್ದೇವೆಂದು ತಿಳಿಯುತ್ತದೆಯೇ? ಗೊತ್ತಾಗೋದಿಲ್ಲ. ಏಕೆಂದರೆ ಒಂದು ಅಂಗಾಂಗದಿಂದ ಇನ್ನೊಂದು ಅಂಗಾಂಗಕ್ಕೆ ಪ್ರಯಾಣ ರಕ್ತಕಣದ ಒಂದು ಕಾಲಮಾನದೊಂದಿಗೆ ನೋಡಿದರೆ ಕೆಲವು ಸಾವಿರ ಸಂವತ್ಸರಗಳಿಗೆ ತೆಗೆದುಕೊಳ್ಳುತ್ತದೆ. ಅಂದರೆ ಶರೀರದಲ್ಲಿ ನಮ್ಮ ಪ್ರಯಾಣದಲ್ಲಿ ಮೆದುಳಿನಿಂದ ಕೆಲವು ಲಕ್ಷ ಸಂವತ್ಸರಗಳ ನಂತರ ಪಾದದೊಳಕ್ಕೆ ಪ್ರವೇಶಿಸುತ್ತೇವೆ. ಆದರೆ ಹಾಗೆಂದು ನಮಗೆ ಗೊತ್ತಿಲ್ಲ. ಒಂದೊಂದು ಅಂಗಾಂಗಕ್ಕೆ ಇನ್ನೊಂದು ಅಂಗಾಂಗಕ್ಕೆ ನಡುವೆ ಸಾಕಷ್ಟು ದೂರ. ಸೂರ್ಯನಿಂದ ಶನಿಗೆ ಪ್ರಯಾಣ ಮಾಡುವ ವೈಮಾನಿಕರಿಗೆ ಹೇಗಿರುತ್ತದೋ ಹಾಗಿರುತ್ತದೆ. ಅಂದರೆ ಅಂಗಾಂಗಗಳು ದೂರ ದೂರವಾಗಿ ಆಕಾಶದಲ್ಲಿನ ಗ್ರಹಗಳಂತೆ ಬೇರೆ ಬೇರೆಯಾಗಿ ಕಾಣಿಸುತ್ತದೆ. ಶರೀರ ಒಂದೊಂದಾಗಿ ಕಾಣಿಸುವುದಿಲ್ಲವಲ್ಲ. ಈ ಶರೀರದಲ್ಲಿ ಹೇಗಾದರೆ ಅಂಗಾಂಗಗಳನ್ನು ಒಟ್ಟಾಗಿಸಿ ಕೆಲಸ ಮಾಡಿಸುವ ವಿದ್ಯುತ್ ಇಲ್ಲವೇ ಅದೃಶ್ಯವಾಗಿ ಸ್ಪಂದಿಸುವ ತಾನು ಹೇಗೆ ಮೇಲೆ ಕಾಣಿಸದೋ ಹಾಗೆಯೇ ಹೊರಗೆ ವಿಶ್ವಾಂತರಾಳದಲ್ಲಿ ಪ್ರಯಾಣ ಮಾಡಿದರೂ ನಮಗೆ ವಿಶ್ವವೆಲ್ಲ ವ್ಯಾಪಿಸಿರುವ ಚೇತನಾಶಕ್ತಿ ಕೂಡ ಹಾಗೆಯೇ ಕಣ್ಣಿಗೆ ಕಾಣಿಸುವುದಿಲ್ಲ. ಅದು ಬೇರೆ ಬೇರೆಯಾಗಿ ಕೆಲಸ ಮಾಡುವ ಅಂಗಾಂಗಗಳನ್ನು ತಾನು ಎಲ್ಲವನ್ನೂ ಒಟ್ಟಾಗಿ ಸೇರಿಸಿ ಒಂದೇ ಶರೀರವಾಗಿ ನಿರ್ಮಿಸುತ್ತದೆ. ಅದೇ ಶಕ್ತಿ ಈ ಜಗತ್ತು ಎಂಬ ಶರೀರವನ್ನು ಕೂಡ ಸರಿಯಾಗಿ ಹಾಗೆಯೇ ನಿರ್ವಹಿಸುತ್ತಿದೆ. ಆದರೆ ಗಾತ್ರದಲ್ಲಿ ಮಾತ್ರ ವ್ಯತ್ಯಾಸ ಅಷ್ಟೇ. ಯಾವುದಾದರೂ ಮನುಷ್ಯ ಬದುಕಿರುವಾಗ ಶರೀರದ ಒಳಗೆ ನಿಂತುಕೊಂಡು ಶರೀರವನ್ನು ಆಳುತ್ತದೋ ಅಳುತ್ತದೋ ಅದೇ ಆ ಶಕ್ತಿ ಹೊರಗೆ ಪ್ರಪಂಚದಲ್ಲಿನ ಅನೇಕ ಭಾಗಗಳನ್ನು ಏಕೀಕರಣಗೊಳಿಸಿ ಗತಿ ತಪ್ಪದಂತೆ ಅನೇಕ ಕೆಲಸಗಳನ್ನು ನಿರ್ವಹಿಸುತ್ತದೆ. ನಮಗೆ ಒಳಗೆ ಶರೀರದಲ್ಲಿ ಹೊರಗಡೆ ಕೂಡ ಕೆಲಸ ಮಾಡುತ್ತಿರುವ ಒಂದಾನೊಂದು ಆ ಮಹಾತತ್ವಕ್ಕೆ ಪ್ರಾಚೀನ ಋಷಿಗಳು ನಾರಾಯಣಶಕ್ತಿ ಎಂದು ಹೆಸರಿಟ್ಟರು. ಹೊರಗೆ ಒಳಗೆ ಎರಡೂ ಕಡೆಗಳಲ್ಲಿ ವ್ಯಾಪಿಸಿ ಕೆಲಸ ಮಾಡುತ್ತಿರುವುದೇ ನಾರಾಯಣ ತತ್ವ ಎಂದು ಯಜುರ್ವೇದ ತಿಳಿಸುತ್ತಿರುವ ನಿಗೂಢ ರಹಸ್ಯ ಇದೆ. ಇದು ಯೋಗ ಸಾಧನೆಯಿಂದ ದಿವ್ಯದೃಷ್ಟಿಯಿಂದ ಕೇವಲ ಮನುಷ್ಯನ ಬುದ್ಧಿಗೆ ನಿಲುಕದ ಅತೀವವಾದ ಈ ಸೃಷ್ಟಿ ರಹಸ್ಯ. ಈ ರಹಸ್ಯವನ್ನು ತಪಸ್ಸಿನಿಂದ ಸಾಧಿಸಿಕೊಂಡವರು ಪ್ರಾಚೀನರು. ಇದೇ ಸ್ವಲ್ಪದರಲ್ಲಿ ಹೇಳಬೇಕಾದರೆ, ನಮ್ಮ ಶರೀರದಲ್ಲಿ ಕೆಲಸ ಮಾಡುತ್ತಿರುವ ಚೈತನ್ಯದ ಹಿಂದೆ ನಿಂತು ನಮ್ಮನ್ನು ಆಳುತ್ತಿರುವುದು ನಾರಾಯಣ ಶಕ್ತಿ. ಆದರೆ ಇದನ್ನು ಕೇವಲ ಶಕ್ತಿ ಅನ್ನುವುದು ಕೂಡ ಅಸಂಪೂರ್ಣ ವರ್ಣನೆ. ಏಕೆಂದರೆ ಇದು ಶಕ್ತಿಯಾಗಿ ಶರೀರವೆಲ್ಲ ಹರಡಿ ಗುಂಡಿಗೆ ಹೊಡೆದುಕೊಳ್ಳುವಂತೆ, ಶರೀರ ಅಂಗಾಂಗಗಳ ಕೆಲಸ ಮಾಡುವಂತೆ ಕೇವಲ ಪ್ರಾಣಗಳನ್ನು ನಿಲ್ಲಿಸುವುದಷ್ಟು ಮಾತ್ರವೇ ಮಾಡುತ್ತದೆಯೇ? ಇಲ್ಲ. ಅದರ ಎಲ್ಲಕ್ಕಿಂತಲೂ ಮುಖ್ಯ ಗುಣ ತನ್ನನ್ನು ತಾನು ಗುರುತಿಸುವುದು ಎಂದ ಮೇಲೆ ತಿಳಿದುಕೊಂಡಿದ್ದೇವೆ. ಅಂದರೆ ಎಚ್ಚರಗೊಂಡ ಮನುಷ್ಯ ತನ್ನನ್ನು ತಾನು ನೋಡಿಕೊಳ್ಳಬಲ್ಲ, ಅದನ್ನೇ ಎಚ್ಚರ ಎನ್ನುತ್ತಾರೆ. ತಾನು ಯಾವಾಗ ನೋಡಬಲ್ಲನೋ ಆಗಲೇ ಆ ಎಚ್ಚರಗೊಂಡ ಕ್ಷಣದಲ್ಲೇ ಕೊಠಡಿಯಲ್ಲಿ ಇರುವ ಎಲ್ಲರನ್ನೂ ಕೂಡ ತಿಳಿದುಕೊಳ್ಳುತ್ತಾನೆ. ಪ್ರತಿ ವಸ್ತುವನ್ನು ಹೆಸರಿನೊಂದಿಗೆ ಗುರುತಿಸಬಲ್ಲ. ಅಷ್ಟೇ ಅಲ್ಪ ತಾನಿಷ್ಟು ಹೊತ್ತು ನಿದ್ದೆ ಮಾಡಿ ಈಗಷ್ಟೇ ಎಚ್ಚರಗೊಂಡ ಸಂಗತಿಯನ್ನು ಜ್ಞಾಪಿಸಿಕೊಳ್ಳಬಲ್ಲ. ಅಂದರೆ ಅಷ್ಟಕ್ಕೆ ಮುಂಚೆ ಎಚ್ಚರವಾದಾಗ ಜ್ಞಾಪಕ ಇಲ್ಲವೇ ಎಚ್ಚರ ಇರುತ್ತದೋ, ಪುನಃ ನಿದ್ದೆಯೊಳಗೆ ಅದನ್ನು ಹೇಗೆ ಮರೆತು ಹೋದನೋ ಕೂಡ ಮತ್ತೆ ಅದೆಲ್ಲವನ್ನೂ ತಿಳಿದುಕೊಳ್ಳಬಲ್ಲವನಾಗುತ್ತಾನೆ. ಅಂದರೆ ತನ್ನನ್ನು ತಾನು ತಿಳಿದುಕೊಳ್ಳುವ ಅರಿವು ಈ ಶರೀರದಲ್ಲಿ ಹರಡಿಕೊಂಡಿರುವುದೇ ಈ ಶಕ್ತಿಯ ಒಂದು ಮುಖ್ಯ ಗುಣ. ಇದು ನಾರಾಯಣ ಶಕ್ತಿ. ಶಕ್ತಿ ಎಂದು ಕರೆಯುವುದಕ್ಕಿಂತಲೂ ಬೇರೆಯವರಿಗಿರುವ ಬುದ್ಧಿ. ಆದ್ದರಿಂದಲೇ ಇದನ್ನು ಕೇವಲ ಶಕ್ತಿ ಎಂದು ವರ್ಣಿಸುವುದು ಕೂಡ ಸರಿಯಲ್ಲ. ಇದು ಶಕ್ತಿ, ಬುದ್ಧಿ ಎನ್ನುವ ಎರಡು ಗುಣಗಳು ಕೂಡಿರುವುದು ಒಂದಾನೊಂದು ಮಹಾತತ್ವ ಇರುವುದೇ, ಅದೇ ನಾರಾಯಣ ತತ್ವ. ಇದರಲ್ಲಿ ಶಕ್ತಿ ಭಾಗ ವಿದ್ಯುತ್ ಜ್ಞಾನ, ಎಚ್ಚರ ಅಥವಾ ಜ್ಞಾಪಕ ದಂತಹ ಲಕ್ಷಣ. ಈ ಎರಡನ್ನೂ ಕೂಡಿರುವುದನ್ನೇ ನಾರಾಯಣ ತತ್ವ ಎಂದು ವೇದಕಾಲದ ಋಷಿಗಳು. ಇದರ ಲಕ್ಷಣಗಳು ಮತ್ತೊಂದು ಸಾರಿ ಮನನ ಮಾಡಿಕೊಂಡರೆ ಈ ಕೆಳಗಿನ ಸೂತ್ರಗಳನ್ನು ಗಮನಿಸಬಹುದು. ನಮಗೆ ಶಾರೀರಿಕವಾಗಿ ಕಾಣಿಸದ ಒಂದಾನೊಂದು ಚೈತನ್ಯ ನಮ್ಮನ್ನು ನಡೆಸುತ್ತದೆ. ಇದು ಒಂದು ಸೂಕ್ಷ್ಮವಾಗಿ ಶಕ್ತಿ ಇಲ್ಲವೇ ಸ್ಪಂದನ, ವೈಬ್ರೇಷನ್. ಇದು ನಮ್ಮ ದೇಹದಲ್ಲೆಲ್ಲ ಹರಡಿ ತಾನಾಗಿ ಹೊಳೆಯುತ್ತಾ ನಾವು ಬದುಕಿರುವುದಕ್ಕೆ ಕೂಡ ಕಾರಣವಾಗುತ್ತದೆ. 4. ಒಳಗಡೆ ಸ್ಪಂದಿಸುವ ಈ ಶಕ್ತಿ ಕೆಲಸ ಮಾಡದೇ ಹೋದರೆ ಈ ಶರೀರಕ್ಕೆ ಶವ ಎಂದು ಹೆಸರು. ಇದು ತನ್ನನ್ನು ತಾನು ಉಪಸಂಹರಿಸಿಕೊಂಡು ಶರೀರವನ್ನು ತೊರೆದು ಬಿಟ್ಟರೆ ಈ ಸ್ಥಿತಿಯನ್ನು ಮರಣ ಎನ್ನುತ್ತೇವೆ. ಇದು ದೇಹದಲ್ಲಿನ ಆಯಾ ಅಂಗಾಂಗಗಳಾಗಿ ಬೇರೆ ಬೇರೆಯಾಗಿ ಕೆಲಸ ಮಾಡುವಂತೆ ನಿಂತು ಜೀವಿಸುವಂತೆ ಇರುವುದೇ. ಎಲ್ಲವನ್ನೂ ಸೇರಿಸಿ ಕೆಲಸ ಮಾಡಿಸುವ ಒಂದೇ ವ್ಯಕ್ತಿದಡಿಯಲ್ಲಿ ಶರೀರವನ್ನು ತಾನಾಗಿ ಸೇರಿಸಿ ನಿರ್ವಹಿಸುತ್ತದೆ. ಪ್ರಾಣವನ್ನು, ಅಂಗಾಂಗಗಳನ್ನು, ಮನಸ್ಸನ್ನು ಹೀಗೆ ಕೆಲಸ ಮಾಡಿಸುವ ಶಕ್ತಿಯೇ ಈ ದೇಹದ ಒಳಗಿದ್ದು ಆಡಳಿತ ನಡೆಸುತ್ತದೆ.
ಈ ಹೊರಗಿನ ಜಗತ್ತು ಕೂಡ ಸರಿಯಾಗಿ ಹೀಗೆಯೇ, ಅಂದರೆ ಶರೀರದಂತೆ ನಿರ್ವಹಿಸಲ್ಪಡುತ್ತದೆ. ಅಂದರೆ ಶರೀರದಲ್ಲೂ ವಿಶ್ವಾಸದಲ್ಲೂ ಕೂಡ ಒಂದೇ ಶಕ್ತಿ ಕೆಲಸ ಮಾಡುತ್ತಿದೆ. ನಮ್ಮ ಒಳಗೆ ಹೊರಗೆ ಎಲ್ಲ ಕಡೆಗಳಲ್ಲಿ ವ್ಯಾಪಿಸಿ ಆಕಾಶದಂತಿದೆ. ಕಣ್ಣಿಗೆ ಕಾಣಿಸದೆ ವಿದ್ಯುತ್ನಂತಹ ಕೆಲಸ ಮಾಡಿಸುತ್ತಿರುವುದು ಈ ನಾರಾಯಣ ಶಕ್ತಿಯೇ. ಇದರಿಂದಲೇ ಶರೀರಕ್ಕೆ ಜೀವಿಸುವುದು ಅನ್ನುವ ಅನುಭವ ಉಂಟಾಗುವುದು. ಅಲ್ಲದೆ ಎಚ್ಚರದಲ್ಲಿ ಬುದ್ಧಿ ಎಂಬ ಚೇತನವೂ ಕೂಡ ನಮಗೆ ಇದನ್ನು ಉಂಟಾಗಿಸುತ್ತದೆ. ಎಚ್ಚರದಿಂದ ಇದ್ದಾಗ ತನ್ನನ್ನು ತಾನು ತಿಳಿದು ತನಗೆ ನಿದ್ದೆಗೆ ಮುಂಚಿನ ಸ್ಥಿತಿಯನ್ನು ಗುರುತಿಸಿಕೊಂಡು ಎದ್ದು ಸುತ್ತಲೂ ಇರುವ ಎಲ್ಲವನ್ನು ಗುರುತಿಸಬಲ್ಲವನಾಗಿರುತ್ತದೆ. ಅದೇ ತನ್ನನ್ನು ತಾನು ಗುರುತಿಸಿಕೊಳ್ಳುವ ಎಚ್ಚರ ಇಲ್ಲದೆ ಚೇತನ. ಅದೇ ತನ್ನ ಸುತ್ತಲೂ ಇರುವವರಿಗೆ ಕೂಡ ಗುರುತಿಸುವಂತೆ ಮಾಡುತ್ತದೆ. ಆದ್ದರಿಂದಲೇ ಈ ವಿಶ್ವ ಶರೀರದಲ್ಲಿರುವ ತಾನು ಒಂದೇ ಸಾರಿಯಾಗಿ ಒಳಗೆ ಹೊರಗೆ ಬೆಳಗಿದಂತೆ ತಿಳಿಸುವ ತತ್ವವೇ ಈ ನಾರಾಯಣ ತತ್ವ. ಇದನ್ನು ಅನುಭವವನ್ನಾಗಿ ಪಡೆದುಕೊಂಡವನು ತನ್ನ ಸೀಮಿತವಾದ ಸಂಕುಚಿತ ಜೀವನವನ್ನು ಮೀರಿ ಶರೀರದ ಗಡಿಗಳನ್ನು ದಾಟಿ ಮೋಕ್ಷ ಇಲ್ಲದೆ ಅಪರಿಮಿತವಾದ ನಾರಾಯಣ ಚೈತನ್ಯವಾಗಿ ತನ್ನನ್ನು ತಾನು ಗುರುತಿಸಿಕೊಂಡು ತಾನೇ ಈ ಜಗತ್ತು ಇಲ್ಲವೇ ಪ್ರಪಂಚ ಎಂಬ ಮಹಾನಿದ್ರೆಯಿಂದ ಎಚ್ಚರಗೊಳ್ಳುತ್ತಾನೆ. ಇದೇ ವಿಷ್ಣುಮೂರ್ತಿ ಯೋಗನಿದ್ರೆಯಲ್ಲಿನ ಎಚ್ಚರಗೊಳ್ಳುವುದರಲ್ಲಿನ ನಿಗೂಢ ರಹಸ್ಯ. ನಾರಾಯಣ ಇತಿ ಸಮರ್ಪಯಾಮಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಒಂದು ಲೈಕ್ ಕೊಡಿ, ಇದರ ಬಗ್ಗೆ ಕಾಮೆಂಟ್ ಮಾಡಿ. ನಮ್ಮ ಚಾನಲಿಗೆ ಇನ್ನೂ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗಿ. ನಮಸ್ಕಾರ.